ಅವನಿಗೆ ಏನು ಗೊತ್ತಿರಲಿಲ್ಲ, ಎಲ್ಲವನ್ನೂ ನಾನೇ ಹೇಳಿಕೊಡಬೇಕಿತ್ತು. ನಿಜ ಹೇಳಬೇಕೆಂದರೆ ನಾನು ಅವನ ಕೆಲಸವನ್ನು ಕಂಡು ಬೆರಗಾಗಿದ್ದೆ. ಅದಾದ ಮೇಲೆ ಆಗಾಗ ನಾನು ಆ ಕೆಲಸ ಮಾಡುತ್ತಿದ್ದೆ. ಕತೆ ತುಂಬಾ ಇಂಟರೆಸ್ಟಿಂಗ್ ಆಗಿದೆ, ಕೊನೆವರೆಗೂ ಕೇಳಿ. ಹಾಯ್ ಗೆಳೆಯರೇ, ನಾನು ಅಕ್ಷತಾ. ನನಗೆ ಸುಮಾರು 36 ವರ್ಷ ವಯಸ್ಸು. ಕೆಲವು ವರ್ಷಗಳ ಹಿಂದೆ ನಡೆದ ಒಂದು ಘಟನೆಯನ್ನು ನಿಮಗೆ ಹೇಳುತ್ತೇನೆ. ನೋಡಲು ಅಂದವಾಗಿ ಇದ್ದ ನನ್ನನ್ನು ಇಡೀ ಊರೇ ನೋಡುತ್ತಿತ್ತು. ಅಷ್ಟೊಂದು ಅಂದವಾಗಿದ್ದ ನಾನು ಉದ್ದವಾದ ಕೂದಲು, ಚಂದಿರನಂತೆ ಮುಖ, ನೇರ ಮೂಗು, ಹೀಗೆ ನೋಡಲು ಎರಡು ಕಣ್ಣು ಸಾಲದಾಗಿತ್ತು. ಉತ್ತಮ ನಡವಳಿಕೆ ಜೊತೆಗೆ ಶಾಂತ ಸಾಗರದಂತೆ ನನ್ನ ನೋಟವಿದ್ದು ಮುಖದಲ್ಲಿ ಕಾಂತೀಯತೆ ಇತ್ತು. ಜೊತೆಗೆ ಮಾತಿನ ಕಲೆ ಗೊತ್ತಿದ್ದ ನನಗೆ ಇತರರನ್ನು ನನ್ನತ್ತ ಸೆಳೆಯುವ ಗುಣವೂ ಇದ್ದು ಹೋಗಿತ್ತು. ಹೀಗೆ ಇದ್ದಾಗಲೇ ನನ್ನ ಮದುವೆ ನಡೆದು ಹೋಗಿ ಸಾಕಷ್ಟು ವರ್ಷವಾಗಿತ್ತು. ಮಕ್ಕಳೆಲ್ಲರೂ ಕಾಲೇಜಿಗೆ ಹೋಗುತ್ತಿದ್ದರಿಂದ ಅವರು ದೂರದ ಹಾಸ್ಟೆಲ್ನಲ್ಲಿ ಇರುತ್ತಿದ್ದರು. ಇನ್ನು ಮನೆಯಲ್ಲಿ ಇದ್ದದ್ದು ನಾನು ಮತ್ತು ನನ್ನ ಯಜಮಾನರು ಮಾತ್ರ. ಅವರ ಪಾಲಕರು ಅದಾಗಲೇ ಹೋಗಿ ಸಾಕಷ್ಟು ವರ್ಷವಾಗಿತ್ತು. ಹೀಗೆ ಒಂದು ದಿನ ನಾನು ಸಾಯಂಕಾಲ ಹೊಲಕ್ಕೆ ಹೋಗಿದ್ದೆ. ಹೀಗೆ ಹೋದಾಗ ನಾನು ಒಂದು ಸಲ ಹೊಲವನ್ನು ಸುತ್ತು ಹಾಕಿ ಬರಬೇಕು ಎಂದು ನಿರ್ಧರಿಸಿದೆ. ಹೀಗೆ ಬರುವಾಗ ನಮ್ಮ ಹೊಲದ ಕಬ್ಬಿನಲ್ಲಿ ಏನೋ ಗುಸುಗುಸು ಶಬ್ದ ಕೇಳಿದಂತೆ ಆಯಿತು. ನನ್ನ ಭ್ರಮೆ ಇರಬಹುದು ಎಂದು ಭಾವಿಸಿ ಸುಮ್ಮನೆ ಮುಂದೆ ಬರಬೇಕಾದರೆ ಅಲ್ಲಿ ದೂರದಲ್ಲಿ ಯಾರದೋ ಚಪ್ಪಲಿ ಕಂಡಂತೆ ಆಯಿತು. ಕಬ್ಬಿನ ಹೊಲದಲ್ಲಿ ಒಳಗೆ ಯಾರಿದ್ದಾರೆ, ಏನು ಮಾಡುತ್ತಿದ್ದಾರೆ ಎಂದು ನೋಡಿದಾಗ ನನ್ನ ಕಣ್ಣುಗಳಿಂದ ನಾನೇ ನಂಬಲಾರದ ಒಂದು ಘಟನೆ ಕಂಡು ನಾನು ಗಾಬರಿಯಾಗಿದ್ದೆ. ನಮ್ಮ ಹೊಲದ ಕೆಲಸಕ್ಕೆ ಬರುತ್ತಿದ್ದ ಕೂಲಿಯಾಕೆ ನಮ್ಮ ಓಣಿಯ ಒಬ್ಬ ಯುವಕನ ಜೊತೆಗೆ ಕಬ್ಬಿನ ಹೊಲದಲ್ಲಿ ಸ್ವಲ್ಪ ಜಾಗ ಮಾಡಿಕೊಂಡು ಏಕಾಂತದಲ್ಲಿ ಆ ಕೆಲಸ ಮಾಡುತ್ತಿದ್ದರು. ನೋಡಲು ಸಖತ್ತಾಗಿ ಎತ್ತರವಾಗಿ ಗೋಧಿ ಬಣ್ಣ, ಹುರಿಮೀಸಿ ಬಿಟ್ಟುಕೊಂಡಿದ್ದ ಆತ ಪೈಲ್ವಾನ್ನಂತೆ ಕಾಣುತ್ತಿದ್ದ. ಆತ ಚೆನ್ನಾಗಿ ಕೆಲಸ ಮಾಡುವುದನ್ನು ಕಂಡು ನಾನು ಒಳಗೆ ಹೋಗಲೇ ಎನ್ನುವಂತೆ ಎನಿಸಿತು. ಆದರೆ ಬೇಡ ಎಂದು ಅಲ್ಲಿಂದ ವಾಪಸ್ ಮನೆಗೆ ಬಂದುಬಿಟ್ಟಿದ್ದೆ. ನಮ್ಮದು ಹಳೆಕಾಲದ ಮನೆಯಾಗಿದ್ದರಿಂದ ಕಾಳುಗಳನ್ನು ಇಡಲು ಒಂದು ಕೋಣೆ, ಇರಲು ಒಂದು ಕೋಣೆ, ಅಡುಗೆ ಮನೆ, ಹಾಲಿನಲ್ಲಿ ಒಂದು ಕಟ್ಟೆಯಂತಹ ಜಗುಲಿ ಇತ್ತು. ಇನ್ನು ನಾನು ನೇರವಾಗಿ ಮನೆಗೆ ಬಂದ ಕೂಡಲೇ ಕೈಕೆಲಸ ಮಾಡಿದೆ. ಆದರೆ ಸಾಕಷ್ಟು ವರ್ಷಗಳಿಂದ ಬಂಜರು ಆಗಿರುವ ನೆಲದಲ್ಲಿ ನೀರು ಬರಲು ಹೇಗೆ ಸಾಧ್ಯ? ಹೀಗಾಗಿ ನಾನು ಸಾಕಷ್ಟು ಕೆಲಸ ಮಾಡಿದರೂ ನನಗೆ ಅಷ್ಟೇನೂ ಸಹಾಯವಾಗಲಿಲ್ಲ. ಕೊನೆಗೆ ಅವತ್ತು ನನ್ನ ಯಜಮಾನರು ಬಂದ ಮೇಲೆ ಆ ಕೆಲಸ ಮಾಡಿದಾಗ ಕೆಲವೇ ಹೊತ್ತಿನಲ್ಲಿ ಎಲ್ಲಾ ಕೆಲಸ ಮುಗಿದು ಹೋಗಿತ್ತು. ಅದನ್ನು ಕಂಡ ನನಗೆ ಬೇಜಾರು ಎನಿಸಿತು. ಆಮೇಲೆ ಸುಮ್ಮನೆ ಮತ್ತೆ ಕೆಲಸ ಮಾಡಿಕೊಂಡು ರೆಸ್ಟ್ ಮಾಡಿದೆ. ಇನ್ನು ಹೊಲದಲ್ಲಿ ಆ ಯುವಕನ ಆ ಕೆಲಸದ ಆರ್ಭಟ ಕಂಡು ನಾನು ಗಾಬರಿಯಾಗಿದ್ದೆ. ಅವನ ಶಕ್ತಿಯನ್ನು ಕಂಡ ನಾನು ಏನು ಮಾಡಬೇಕು ಎಂದು ತಿಳಿಯಲೇ ಇಲ್ಲ. ಕಣ್ಣು ಮುಚ್ಚಿದರೂ ಸಹ ಆ ಕೆಲಸವೇ ಕಣ್ಣು ಮುಂದೆ ಬಂದಂತೆ ಆಗುತ್ತಿತ್ತು.
ನನಗೆ ಸಮಾಧಾನ ಎನಿಸಲೇ ಇಲ್ಲ. ಇದಕ್ಕೆ ಏನಾದರೂ ಒಂದು ದಾರಿ ಮಾಡಬೇಕು ಎಂದಾಗಲೇ ನನ್ನ ಗಮನ ಹೋಗಿದ್ದು ನಮ್ಮ ಓಣಿಯ ಮಾಂತೇಶ್ ಕಡೆ. ನೋಡಲು ಅಷ್ಟೇನೂ ಅಂದವಾಗಿಲ್ಲದಿದ್ದರೂ ಹಳ್ಳಿಯವನಾಗಿದ್ದರಿಂದ ಶಕ್ತಿವಂತನಂತೆ ಕಾಣುತ್ತಿದ್ದ. ಅವನೇ ನನ್ನ ಕೆಲಸಕ್ಕೆ ಸರಿಯಾದ ವ್ಯಕ್ತಿ ಎಂದು ನಾನು ತೀರ್ಮಾನಿಸಿದೆ. ಆಗಾಗ ಅವನ ಮನೆಗೆ ಹೋಗುತ್ತಿದ್ದರಿಂದ ನನಗೆ ಯಾವುದೇ ತೊಂದರೆ ಕೂಡ ಇರಲಿಲ್ಲ. ಅಲ್ಲದೆ ನಾನು ಅವರ ಮನೆಗೆ ಹೋದಾಗ ಅವನು ನನ್ನ ನೋಡುತ್ತಿದ್ದದ್ದು ನನಗೆ ಗೊತ್ತಿತ್ತು. ಅವನು ನಾನು ಮನೆಯಲ್ಲಿ ಕುಳಿತು ಅಡುಗೆ ಮಾಡುವಾಗ, ನೀರು ತುಂಬುವಾಗ, ನೆಲಕ್ಕೆ ಕುಳಿತು ಪಾತ್ರೆ ತೊಳೆಯುವಾಗ, ಹೀಗೆ ಬೇರೆ ಬೇರೆ ಕೆಲಸ ಮಾಡುತ್ತಿದ್ದಾಗ ನನ್ನ ಜೊತೆ ಮಾತನಾಡುತ್ತಾ ನಿಲ್ಲುತ್ತಿದ್ದ. ಆದರೆ ಅವನು ಯಾಕೆ ಬಂದು ನಿಲ್ಲುತ್ತಿದ್ದ ಎಂದು ನನಗೆ ಆಮೇಲೆ ಗೊತ್ತಾಗಿತ್ತು. ಅಲ್ಲದೆ ಆಗಾಗ ಕಾಣುತ್ತಿದ್ದ ಸೌಂದರ್ಯವನ್ನು ಕಂಡು ಸುಮ್ಮನೆ ಇರುತ್ತಿದ್ದ. ಆದರೆ ಅದೆಲ್ಲ ಸಹಜ, ಇದು ಮಾಮೂಲು ಎಂದು ನಾನು ಸುಮ್ಮನಾಗಿದ್ದೆ. ಆದರೆ ಮನಸ್ಸಲ್ಲಿ ಅಡಗಿ ಕೂತಿದ್ದ ಸಾವಿರಾರು ಪ್ರಶ್ನೆಗಳು ಜಾಗೃತವಾಗಿ ಹೇಗಿದ್ದರೂ ಇವನು ಮೊದಲಿನಿಂದ ಮನೆಗೆ ಬರುತ್ತಾನೆ, ಏನು ತೊಂದರೆ ಆಗುವುದಿಲ್ಲ ಎಂದು ತಿಳಿಸಿದವು. ಹೇಗಾದರೂ ಮಾಡಿ ನನ್ನ ಕನಸು ನನಸು ಮಾಡಿಕೊಳ್ಳಲು ದಾರಿ ಮಾಡಿಕೊಂಡು ಜೀವನದಲ್ಲಿ ಕಳೆದು ಹೋಗಿರುವ ಸಂತೋಷ ಮತ್ತೆ ಪಡೆಯಬೇಕು ಎಂದು ಎನಿಸಿತು. ಇನ್ನು ಅದಾಗಲೇ ಡಿಗ್ರಿ ಓದುತ್ತಿದ್ದ ಅವನು ಯಾವಾಗಲೂ ಫೋನ್ಲಿ ಬಿಸಿಯಾಗಿ ಇರುತ್ತಿದ್ದ. ಯಾವಾಗಲೂ ಮೆಸೇಜ್, ಫೋನ್ ಕಾಲ್ ಅಂತ ಮಾತನಾಡುತ್ತಲೇ ಇರುತ್ತಿದ್ದ. ನಾನು ಕೂಡ ಕಾಲೇಜಿನಲ್ಲಿ ಇದೆಲ್ಲ ಸಹಜ ಎಂದುಕೊಂಡಿದ್ದೆ. ಇನ್ನು ಒಂದು ದಿನ ನಾನು ಅವರ ಮನೆಗೆ ಹೋದಾಗ ಅವರ ಮನೆಯ ಮುಂದೆ ನಿಂತು ಮಾತನಾಡುತ್ತಿದ್ದ ಅವನು ಜಗಲಿಯ ಬಳಿ ಕೂತು ಮಾತನಾಡುತ್ತಿದ್ದ. ಈ ಹೊತ್ತಿಗೆ ನಾನು ಕೆಳಗೆ ಬಿದ್ದ ನನ್ನ ಮೊಬೈಲ್ ತೆಗೆದುಕೊಳ್ಳಲು ಹೋದಾಗ ಅವನು ನನ್ನ ಕಡೆಗೆ ನೋಡಿದ. ಅರ್ಧಂಬರ್ಧ ಸೌಂದರ್ಯವನ್ನು ಕಂಡ ಅವನು ಕಣ್ಣು ಬಿಟ್ಟುಕೊಂಡು ನನ್ನ ನೋಡುತ್ತಿದ್ದ. ಇನ್ನು ಒಂದು ದಿನ ನಾನು ಮನೆಯಲ್ಲಿ ಕುಳಿತು ಕಾಳು ಸ್ವಚ್ಛ ಮಾಡುತ್ತಿದ್ದಾಗ ಮನೆಗೆ ಬಂದಿದ್ದ ಆತ ಪದೇ ಪದೇ ನನ್ನ ಕಡೆ ನೋಡುತ್ತಿದ್ದ. ಅವನು ಬೇರೆ ಕಡೆಗೆ ಗಮನ ಕೊಡುತ್ತಿದ್ದ ಎನ್ನುವುದನ್ನು ಅರಿತಿದ್ದ ನಾನು ಹೊರೆಗಣ್ಣಿನಿಂದ ಅವನ ಕಡೆ ನೋಡುತ್ತಾ ಮುಗುಳುನಕ್ಕು ಸುಮ್ಮನಾಗಿದ್ದೆ. ಹೀಗೆ ಒಂದೆರಡು ಸಾರಿ ಬೇರೆ ಸಂದರ್ಭದಲ್ಲಿ ಕಣ್ಣು ಹೊಡೆದಾಗ ಅವನು ಕಂಗಾಲಾಗಿ ಬಿಟ್ಟಿದ್ದ. ಅವನ ಹೆದರಿಕೆ ಕಂಡು ನಾನು ಮನಸ್ಸಿನಲ್ಲೇ ನಕ್ಕಿದ್ದೆ. ಇನ್ನು ಅವನ ಮನೆಗೆ ಹೋದಾಗ ಅವನು ಮೊಬೈಲ್ ಅಥವಾ ಟಿವಿ ನೋಡುತ್ತಾ ಮಾತನಾಡುತ್ತಾ ಕೂತಾಗ ಅವನು ನನ್ನ ನೋಡುತ್ತಿದ್ದದು ನನ್ನ ಗಮನಕ್ಕೆ ಬಂದಿತ್ತು. ಅವರ ಮನೆಯಲ್ಲಿ ಹೀಗೆ ಮಾತನಾಡುತ್ತಾ ಕೂತಾಗ ಅವನನ್ನು ನೋಡಿ ನಾನು ನಗುತ್ತಿದ್ದೆ. ಅವನು ಕೂಡ ನಕ್ಕು ಸುಮ್ಮನೆ ಟಿವಿ ನೋಡುತ್ತಿದ್ದ. ಹೀಗೆ ನಮ್ಮ ನಡುವೆ ಕೆಲವು ದಿನಗಳ ಕಾಲ ಇದು ನಡೆಯುತ್ತಲೇ ಇತ್ತು. ಇನ್ನು ನಾನು ಅವರ ಮನೆಗೆ ಹೋದಾಗ ಅವನಿಗೆ ಬೇರೆ ಬೇರೆ ಭಾಗ ಕಾಣುವ ರೀತಿ ಉಡುಪನ್ನು ಹಾಕಿಕೊಂಡು ಅವರ ಮನೆಯಲ್ಲಿ ಏನಾದರೂ ಕೆಲಸ ಮಾಡುತ್ತಲೇ ಇದ್ದು ಅವನ ಮುಂದೆಯೇ ಓಡಾಡುತ್ತಿದ್ದೆ. ಅವನು ನನ್ನ ಗಮನಿಸುವುದು ನನಗೂ ಗೊತ್ತಿತ್ತು. ಇನ್ನು ಉಳಿದಂತೆಯೇ ಅವನು ಹೊಲ ಮನೆ ಅಂತ ಸುತ್ತಾಡುತ್ತಿದ್ದ. ಅವನಿಗೆ ಏನು ಏನು ಕೆಲಸವಿರಲಿಲ್ಲ. ಊರು ಸುತ್ತುವುದು, ಸುಮ್ಮನೆ ತಿನ್ನುವುದು, ಕ್ರಿಕೆಟ್ ಆಡುವುದು, ಗೆಳೆಯರ ಜೊತೆ ಸುತ್ತಾಟ, ಇದು ಅವನ ದಿನಚರಿಯಾಗಿತ್ತು. ಅಲ್ಲದೆ ಸುತ್ತಾಡೋಕೆ ಹೋದಾಗ ನಾನು ಎಲ್ಲೆಡೆ ಕಂಡರೂ ಸಹಿತ ನನ್ನ ನೋಡುತ್ತಿದ್ದ. ಹೀಗೆ 6 ತಿಂಗಳು ಕಳೆದು ಹೋಗಿತ್ತು. ಒಂದು ದಿನ ನಾನು ಅವರ ಮನೆಗೆ ಹೋದಾಗ ಅವನು ನನ್ನ ನೋಡಿದ.
ಆಗ ನಾನು ನೇರವಾಗಿ ಅವನ ಮನೆಗೆ ಹೋಗಿ ಅವನನ್ನು ಸ್ವಲ್ಪ ಮನೆಗೆ ಕಳುಹಿಸಿಕೊಡುವಂತೆ ಹೇಳಿದ್ದೆ. ಹೊತ್ತಿನ ಬಳಿಕ ಅವನು ನನ್ನ ಮನೆಗೆ ಬಂದ. ಆಗ ಅಡುಗೆ ಮನೆಯಲ್ಲಿ ಇದ್ದೀನಿ ಬಾ ಅಂತ ಹೇಳಿದಾಗ ಒಳಗೆ ಬಂದು ನನ್ನನ್ನೇ ನೋಡುತ್ತಿದ್ದ. ನಾನು ಈರುಳ್ಳಿ ಕತ್ತರಿಸುತ್ತಾ ಅವನನ್ನು ನೋಡಿದಾಗ ಆಗ ಅವನು ನನ್ನನ್ನು ನೋಡದೆ ಬೇರೆ ಕಡೆಗೆ ನೋಡುತ್ತಾ ಮಾತನಾಡುತ್ತಿದ್ದ. ಆಗ ನಾನು ಹತ್ತುತ್ತೀಯಾ ಎಂದು ಕೇಳಿದ ಕೂಡಲೇ ಅವನು ಗಾಬರಿಯಾಗಿ ಬಿಟ್ಟ. ಆಗ ನಾನು ಯಾಕೋ ಸುಮ್ಮನೆ ಇದ್ದೀಯಾ, ಹತ್ತುತ್ತೀಯಾ ಇಲ್ವೋ ಹೇಳು ಎಂದಾಗ ಅವನು ಸುಮ್ಮನಿದ್ದ. ಆಗ ನಾನು ಅವನಿಗೆ ಅಲ್ಲಿ ನೋಡು, ನಿನ್ನೆ ರಾಶಿ ಮಾಡಿದ ಮೇಲೆ ಉಳಿದ ಗೋಣಿ ಚೀಲಗಳು ಹಾಗೆ ಬಿದ್ದಿವೆ, ಅವನ ಮೇಲೆ ಇಡಬೇಕು. ಅಟ್ಟದ ಮೇಲೆ ಹತ್ತಿ ಅವುಗಳನ್ನು ಅಲ್ಲಿ ಸರಿಯಾಗಿ ಜೋಡಿಸಿ ಇಡು ಎಂದಾಗ ಅವನಿಗೆ ನಿಗೆ ಜೀವ ಬಂದಂತೆ ಆಗಿ ಸರಿಯಾಯಿತು ಅಂತ ಹೇಳಿದ. ಆದರೆ ನನ್ನ ಮಾತುಗಳನ್ನು ಕೇಳಿ ಅವನು ಏನೋ ಯೋಚನೆ ಮಾಡುತ್ತಿದ್ದ. ಆಗ ನಾನು ಅವನಿಗೆ ಬೇರೆಯಲ್ಲಿ ಹತ್ತೋಕೆ ವಿಚಾರ ಮಾಡ್ತಾ ಇದ್ದೀಯಾ ನಗುತ್ತಾ ಕೇಳಿದಾಗ ಅವನು ಮತ್ತೆ ಮುಖ ಸಪ್ಪೆ ಮಾಡಿದ್ದ. ಕೊನೆಗೆ ನಾನು ಸರಿಯಾದೆಲ್ಲ ಬಿಡು, ಇವಾಗ ನಿನಗೆ ಬೇರೆ ಒಂದು ಕೆಲಸ ಹೇಳ್ತೀನಿ, ಆದರೆ ನೀನು ಸುಮ್ಮನೆ ಇರಬೇಕು, ಯಾರಿಗೂ ಹೇಳಬಾರದು. ನಿನ್ನ ಬಗ್ಗೆ ನನಗೆ ಎಲ್ಲ ಗೊತ್ತು, ನೀನು ಏನು ನೋಡ್ತಾ ಇರ್ತೀಯ ಅಂತ ನನಗೆ ಗೊತ್ತು ಅಂತ. ಅವತ್ತು ಅಲ್ಲಿಯೇ ಆ ಕೆಲಸವನ್ನು ಮಾಡಿದೆ. ಅವನಿಗೆ ಏನು ಗೊತ್ತಿರಲಿಲ್ಲ, ಎಲ್ಲವನ್ನೂ ನಾನೇ ಹೇಳಿಕೊಡಬೇಕಿತ್ತು. ನಿಜ ಹೇಳಬೇಕೆಂದರೆ ನಾನು ಅವನ ಕೆಲಸವನ್ನು ಕಂಡು ಬೆರಗಾಗಿದ್ದೆ. ಅದಾದ ಮೇಲೆ ಆಗಾಗ ನಾನು ಆ ಕೆಲಸ ಮಾಡುತ್ತಿದ್ದೆ. ಹೀಗೆ ಒಂದು ದಿನ ಕೆಲಸ ಮಾಡಬೇಕಾದರೆ ಒಮ್ಮೆ ಸಿಕ್ಕಿಬೀಳುವ ಸ್ಥಿತಿಯಲ್ಲಿ ಇದ್ದೆ. ಕೊನೆಗೆ ಅವತ್ತು ಹಾಗೋ ಹೀಗೋ ಪಾರಾಗಿ ಅವತ್ತಿಂದ ಎಲ್ಲವನ್ನೂ ನಿಲ್ಲಿಸಿಬಿಟ್ಟೆ. ಅಲ್ಲದೆ ಎಲ್ಲ ಜೀವನದಲ್ಲಿಯೂ ಹೀಗೆ ಬೇರೆ ಬೇರೆ ಘಟನೆಗಳು ನಡೆಯುತ್ತಲೇ ಇರುತ್ತವೆ. ಇದಾದ ಮೇಲೆ ಅವನು ತನ್ನ ಜೀವನವನ್ನು ತಾನು ನೋಡಿಕೊಂಡ. ಇವಾಗ ನಾನು ಮತ್ತೆ ಮೊದಲಿನಂತೆ ಇದ್ದೇನೆ. ನಾನು ಮಾಡಿದ್ದು ಕೇವಲ ಆ ಸಮಯಕ್ಕೆ ಅನುಸಾರವಾಗಿ ಮಾತ್ರ ಸರಿ ಎಂದು ಎನಿಸಿತು. ಸಹಿತ ಅದು ಎಲ್ಲಾ ಕಾಲಕ್ಕೂ ಸೂಕ್ತವಾದದ್ದು ಅಲ್ಲ ಎಂದು ನನಗೆ ಎನಿಸಿತು. ಹೀಗಾಗಿ ಯಾರೂ ಕೂಡ ಇಲ್ಲದ ಕೆಲಸವನ್ನು ಮಾಡಲು ಹೋಗಿ ಸಮಸ್ಯೆ ಮಾಡಿಕೊಳ್ಳಬಾರದು. ಇದರಿಂದ ತೊಂದರೆಯೇ ಆಗುತ್ತದೆ ಹೊರತು ಅನುಕೂಲವಲ್ಲ. ಎಲ್ಲರೂ ಅಷ್ಟೇ. ಯಾವತ್ತೂ ಯಾವುದೇ ತಪ್ಪುಗಳು ನಡೆಯದಂತೆ ಎಚ್ಚರಿಕೆಯನ್ನು ವಹಿಸಬೇಕು. ಏಕೆಂದರೆ ಅಪ್ಪಿತಪ್ಪಿ ನಡೆದ ತಪ್ಪನ್ನು ಮತ್ತೊಮ್ಮೆ ಮಾಡಬಾರದು. ಒಳ್ಳೆಯ ಜೀವನ ನಡೆಸಬೇಕು. ಯಾರು ಇಂತಹದ್ದನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳಬಾರದು ಎನ್ನುವುದು ನನ್ನ ಅಭಿಪ್ರಾಯ. ಗೆಳೆಯರೇ, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.